ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಇವತ್ತು ವಿಶೇಷ ಅಂದರೆ ಒಂದು ಕುಕ್ಕಿಂಗ್ ಮಾಡೋಣ. ಓಕೆ, ಕುಕ್ಕಿಂಗ್ ವಿಡಿಯೋ ಮಾಡ್ದೇನೆ ತುಂಬ ದಿನ ಆಯಿತು, ಅದಕ್ಕೆ ಕುಕ್ಕಿಂಗ್ ವಿಡಿಯೋ ಮಾಡೋಣ ಅಂತ. ಏನಪ್ಪ ಅಂದರೆ ಇಲ್ಲಿ ನೋಡಿ ಬಂಗಡೆ ಮೀನಿದೆ, ಇಲ್ಲಿ 5 ಬಂಗಡೆ ಮೀನಿದೆ. ನಾನು ತುಂಬ ಈಸಿ ಮೆಥಡಲ್ಲಿ ಈಸಿಯಾಗಿ ಆಯಿತಾ ಒಂದು 5 ನಿಮಿಷದಲ್ಲಿ ಮಾಡ್ಕೋಣ ಅಂತ ಒಂದು ತವಾ ಫ್ರೈ ಅನ್ನು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ನಾನು ಹಾಕುವಂಥ ಮಸಾಲೆ ಕೂಡ ತುಂಬ ಈಸಿ ಮಸಾಲ, ನಿಮ್ಮ ಮನೇಲಿರುವಂತಹ ಮಸಾಲ. ಓಕೆ, ಇದಕ್ಕೆ ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಅದೇ ನೀಟಾಗಿ ನಾನು ತೊಳೆದು ಆಯಿತಾ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಫಿಶ್ನ. ಈಗ ನಾವೇನು ಮಾಡಬೇಕಪ್ಪ ಅಂದರೆ ಈ ಫಿಶ್ನ ನೋಡಿ ಈ ಥರ ಇಲ್ಲೊಂದು ಪೀಸು ಮತ್ತು ಈ ಥರ ನಾವು ಮಾಡ್ಕೋಬೇಕು ಮೀನನ್ನು ನೋಡಿ. ಯಾಕೆಂದರೆ ಅದಕ್ಕೆ ಸ್ವಲ್ಪ ಮಸಾಲೆ ಹಿಡಿಬೇಕು, ಹಾಗಾಗಿ ತುಂಬ ಈಸಿಯಾಗಿ ಮಾಡುವಂಥದ್ದು ಇದು. ನನ್ನ ಫೇವ್ರೇಟ್ ಕೂಡ ಇದು. ಈ ಥರ ಮಾಡ್ಕೋಬೇಕು. ಈಗ ಫಿಶ್ಶು ರೆಡಿ ಆಯಿತು ನೋಡಿ, ಫಿಶ್ಶು ರೆಡಿ ಆಯಿತು. ಈಗ ಏನಪ್ಪ ಮಸಾಲೆ ಅಂತ ಅಂದರೆ ನಾನಿವಾಗ ತೋರಿಸ್ತೀನಿ ನೋಡಿ. ಲೆಮನ್ ಕಟ್ ಮಾಡಿ ಇಟ್ಕೊತೀನಿ. ಈಗ ನೋಡಿ ಸಿಂಪಲ್ ಮಸಾಲೆಯಲ್ಲಿ ನಾನು ಇದು ಮೆಣಸಿನ ಪುಡಿ ಆಯಿತಾ, ಮೆಣಸಿನ ಪುಡಿ, ಖಾರದ ಪುಡಿ ಏನಾದರೂ ಹೇಳಿ, ಮೆಣಸಿನ ಪುಡಿ ಇದು. ಇದು ನೋಡಿ 5 ಮೀನು ಇದೆಯಲ್ವ, 5 ಮೀನಿಗೆ ನಾನು ನೋಡಿ 1.5 ಸ್ಪೂನು ಆಯಿತಾ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ನೀವು ಬೇಕಾದ್ರೆ ಮಾಡ್ಕೊತೀನಿ, ಸೂಪರ್. ಅದು ಇದಕ್ಕೆ ಏನು ಹಾಕ ಅಂತ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಇಲ್ಲ ನೋಡಿ. ರುಚಿಗೆ ತಕ್ಕಷ್ಟು ಸಾಲ್ಟು ನೋಡಿ, ನಾನಿಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಸಿಂಪಲ್ಲಾಗಿ ಇವಾಗ ಏನು ಗೊತ್ತಾ, ಸಿಗುತ್ತೆ ಹೊರಗಡೆ ಫ್ರೈ ಮಸಾಲ ಅದು ಇದು ಕಬಾಬ್ ಮಸಾಲ ಅಂತ, ಬಟ್ ಅದಕ್ಕೆಲ್ಲ ಕಲರ್ ಹಾಕಿರ್ತಾರೆ, ಅದಕ್ಕಿಂತ ಇದು ಬೆಸ್ಟ್ ಅಂತೀನಿ. ನಾನಿವಾಗ ನೋಡಿ ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು half tea spoon turmeric powder ಹಾಕ್ತಾಯಿದ್ದೀನಿ. ಓಕೆ, ಈಗ ನಾನು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತೀನಿ ನೋಡಿ, 1 ಟೀ ಸ್ಪೂನು ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಲೆಮನ್ ಹಾಕ್ತೀನಿ, ಯಾಕೆಂದರೆ ಈ ಲೆಮನ್ನು ತುಂಬ ಬೇಕು ಫಿಶ್ಶಿಗೆ, ಹಾಗಾಗಿ ನಾನು ಲೆಮನ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಒಂದು ಭಾಗ ಪೂರ್ತಿ ಹಾಕ್ತಾಯಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಒಂದು ಭಾಗ ಪೂರ್ತಿ ಹಾಕ್ತಾಯಿದ್ದೀನಿ, ಇನ್ನೂ ಜಾಸ್ತಿ ಬೇಕು ಅಂದ್ರೂ ಹಾಕ್ಕೋಬೋದು. ಈಗ ನಾನು ಆಯಿತಾ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ.
ಈಗ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಏನು ಗೊತ್ತಾ, ತುಂಬ ನೀರು ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿಗೆ ಇರಲಿ. ನೋಡಿ ಇವಾಗ ಇದಿಷ್ಟು ಆಯಿತಾ, ತಿಕ್ಕಾಗಿದೆ. ಸ್ವಲ್ಪ ನೀರು ಅಂದರೆ ಸ್ವಲ್ಪ, ಯಾಕೆಂದರೆ ತುಂಬ ತೆಳುವಾದರೆ ಚೆನ್ನಾಗಾಗಲ್ಲ. ನೋಡಿ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ ಪೇಸ್ಟ್ ಚೆನ್ನಾಗಾಯಿತು. ನೋಡಿ ಪೇಸ್ಟು ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಪೇಸ್ಟು, ಆಯಿತಾ. ಈ ಕನ್ಸಿಸ್ಟೆನ್ಸಿಲಿ ಪೇಸ್ಟ್ ಇದ್ದಾಗ ನಮಗೆ ತುಂಬ ಈಸಿ ಆಗುತ್ತೆ. ಈಗ ನಾವೇನು ಮಾಡಬೇಕು, ಒಂದೊಂದೇ ಫಿಶ್ ತೊಗೊಂಡು ನೋಡಿ ಜಸ್ಟ್ ಈ ಥರ ಮಾಡಿದ್ರೆ ಆಯಿತು, ತುಂಬ ನೀಟಾಗಿ ಬರುತ್ತೆ. ತುಂಬ ತೆಳುವಾದರೆ ಏನು ಗೊತ್ತಾ, ಹಿಡಿಯಲ್ಲ ಚೆನ್ನಾಗಿ ಇದು ಮಸಾಲೆ ಇದಕ್ಕೆ ಫಿಶ್ಶಿಗೆ. ನೋಡಿ ನೀವು ಈ ಥರ ಮಾಡ್ಕೊಂಬಿಟ್ರೆ ಇದೆಯಲ್ಲ, ತುಂಬ ನೀಟಾಗಿ ಎಲ್ಲ ಕಡೆನೂ ಆಯಿತಾ, ಒಳಗೆ ಇವೆಲ್ಲ ಕಡೆನೂ ಮಾಡ್ಕೋಬೇಕು. ನೋಡಿ ತುಂಬ ಚೆನ್ನಾಗಿ ನೋಡಿ ಇಷ್ಟೇ ಒಳಗೆಲ್ಲ ಹಾಕ್ಕೋಬೋದು ಚೆನ್ನಾಗಿ. ಇದಕ್ಕೆ ಸ್ಪ್ರೆಡ್ ಆಯಿತು ನೋಡಿ. ಈ ಥರ ಮಾಡಿ ಇಟ್ಕೋಬೇಕು. ಈಗೇನು ಇಷ್ಟೇ ಮಸಾಲ, ನಾನು ಇಷ್ಟೇ ಮಸಾಲ ಹಾಕಿ ತವಾ ಫ್ರೈ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ನನಗೆ ಈ ಸೀ ಫುಡ್ ಅಂದರೆ ಮೊದಲಿಂದನೂ ತುಂಬಾ ಇಷ್ಟ. ಸೀ ಫುಡ್ಡು ಯಾವುದೇ ಕೊಟ್ಟರು ನಾನು ಬೇಡ ಅನ್ನಲ್ಲ, ತುಂಬ ಇಷ್ಟಪಟ್ಟು ತಿಂತೀನಿ. ನೋಡಿ ಈ ಥರ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನೋಡಿ ಈ ಥರ. ಯಾಕೆಂತಂದರೆ ಸ್ವಲ್ಪ ನೀರಾಗ್ಬಿಟ್ರೆ ಏನಾಗುತ್ತೆ ಅಂದರೆ ಚೆನ್ನಾಗಿ ಹಿಡಿಯಲ್ಲ ಮಸಾಲೆ ಇದಕ್ಕೆ. ಅದಕ್ಕೆ ಸ್ವಲ್ಪ ನೀವು ಆಯಿತಾ ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಅದು ಊರಲ್ಲಿ ತೋಟದಲ್ಲಿ ಇಷ್ಟು ರಾತ್ರಿಲಿ ಆಯಿತಾ ಫಿಶ್ ಫ್ರೈ ಮಾಡಿಕೊಂಡು ಈ ಚಳಿಲಿ ತಿಂತಾ ಇದ್ದರೆ ಓಹಾ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅನ್ನೋ ರೀತಿ ಸೂಪರಾಗಿರುತ್ತೆ. ನೋಡಿ ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡುವಂತಹ ಒಂದು ಫಿಶ್ ಫ್ರೈ ಇದು. ನೀವು ಬೇಕಾದರೆ ಮನೆಯಲ್ಲಿ ಮಾಡ್ಕೊಂಡಾಗ ನಿಮಗೂ ಗೊತ್ತಾಗುತ್ತೆ ಆಯಿತಾ ಎಷ್ಟು ಚೆನ್ನಾಗಿ ಇರುತ್ತೆ ಅಂತೇಳಿ.
ನಾನು ಮಾಡುವಂತಹ ಎಲ್ಲ ಅಡುಗೆಗಳು ಕೂಡ ತುಂಬ ಸಿಂಪಲ್ ಅಡುಗೆಗಳನ್ನೇ, ತುಂಬ ಕ್ವಿಕ್ಕಾಗಿ ಮಾಡುವಂಥ ಅಡುಗೆಗಳು ನಾನು ಮಾಡೋದು. ನೋಡಿ, ಆ ಮಸಾಲೆ ನೋಡಿ ಎಷ್ಟು ಚೆನ್ನಾಗಿ ಅದು ಸ್ಪ್ರೆಡ್ ಆಗಿದೆ ನೋಡಿ. ಇಷ್ಟೇ ಕರೆಕ್ಟು 5 ಮೀಲಿಗಾಗುವಷ್ಟು ಮಸಾಲ. ನೋಡಿ, 5 ಮಿನಿಟ್ಗೆ ಮಸಾಲ ಆಯಿತು. ನೋಡಿ, ಈಗ ನೀವು ನೋಡಿರ್ಬೋದು, ನೀಟಾಗಿ ನಾನು ರೆಡಿ ಮಾಡಿದಂತಹ ಮಸಾಲಾನ ಫಿಶ್ಶಿಗೆ ಹಚ್ಚಿಟ್ಟಿದ್ದೀನಿ. ಒಂದು 5 ಮಿನಿಟ್ಸು ಈ ರೀತಿ ಆಯಿತಾ ಇರಲಿ ಆಯಿತಾ. ಯಾಕೆ ಅಂತಂದರೆ ಆ ಮಸಾಲೆ ಚೆನ್ನಾಗಿ ಹಿಡಿಬೇಕು. ಇನ್ನು 5 ಮಿನಿಟ್ಸ್ ಆದಮೇಲೆ ನಾನು ಹೇಗೆ ಫ್ರೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈಗ ನಾನು ನೋಡಿ ಸ್ಟವ್ ಆನ್ ಮಾಡಿ ತವ ಇಟ್ಟಿದ್ದೀನಿ. ತವ ನಿಮಗೆ ಈ ಥರ ಆದರೆ ತುಂಬ ಚೆಂದ, ಯಾಕೆಂದರೆ ಎಣ್ಣೆ ಏನಾಗುತ್ತೆ ಗೊತ್ತಾ, ನಿಮಗೆ ಕಮ್ಮಿ ತೊಗೊಳುತ್ತೆ. ಈ ಥರ ಆದರೆ ತುಂಬ ಅಗ್ಲ ಇರುವಂತಹ ತವ ಆದರೆ ತುಂಬ ಎಣ್ಣೆ ಬೇಕು. ನನಗೆ ಇದು ತುಂಬ ಕಂಫರ್ಟೇಬಲ್, ಅದಕ್ಕೆ ನಾನು ಇದು ತಗೊಂಡಿದ್ದೀನಿ. ಓಕೆ, ಇದೊಂದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾವು ಇದಕ್ಕೆ ಈ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಫ್ರೈ ಮಾಡೋಣ ಫಿಶ್ನ, ಸೂಪರಾಗಿರುತ್ತೆ. ಇದು ಜಾಸ್ತಿ ಎಣ್ಣೆ ಹಾಕ್ಬೇಕಂತ ಏನಿಲ್ಲ, ಮೀಡಿಯಮ್ಮಾಗಿ ಹಾಕಿದರೆ ಆಯಿತು. ಮೀಡಿಯಮ್ಮಾಗಿ ಎಣ್ಣೆನ ಹಾಕೋಣ. ನಾನು ನೋಡಿ ಈಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನೀರಿದೆಯಾ? ಇಲ್ಲ. ಈಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಣ್ಣೆ ಇದರಲ್ಲೇ ಇರುತ್ತೆ, ನಮಗೆ ಎಲ್ಲೂ ಹೋಗಲ್ಲ. ಹಾಗಾಗಿ ನೋಡಿ 1.5 ಸ್ಪೂನು ಎಣ್ಣೆ ಹಾಕಿದ್ದೀನಿ. ನೋಡಿ, ಈಗ ಫ್ರೈ ಮಾಡೋಣ, ಓಕೆನಾ? ಎಣ್ಣೆ ಕಾದ್ಮೇಲೆ ಫಿಶ್ ಹಾಕಬೇಕು, ಇಲ್ಲ ಅಂತಂದರೆ ಹಿಡಿಯುತ್ತೆ. ಅಪ್ಪ, ಈ ಚಳಿಗೂ ಈ ನೈಟಿಗೂ ಫಿಶ್ ಫ್ರೈಗೂ ಸೂಪರಾಗಿರುತ್ತೆ. ನೋಡಿ, ಎಣ್ಣೆ ಇವಾಗ ಹೀಟಾಯಿತು. ಆಯಿಲ್ ಹೀಟಾದಮೇಲೆ ನೋಡಿ, ನಾನು ಮಸಾಲೆ ಹಚ್ಚಿಟ್ಟಿದ್ನಲ್ಲ ಫಿಶ್ಶು, ಅದನ್ನು ನಾವೀಗ ಹಾಕೋಣ. ನೋಡಿ, ಈ ಥರ ಹಾಕೋಣ. ನಾನೀಗ 3 ಫಿಶನ್ನು ಅದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಕೈ ತೊಳ್ಕೊತೀನಿ, ಅದೀಗ ಕುಕ್ ಆಗಲಿ.
ತೋರಿಸಿ ನೋಡಿ, ಈ ಥರ ನೀಟಾಗಿ ಎಣ್ಣೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗಬೇಕು. ನೋಡಿ, ಈ ಥರ ಈಗ ಕುಕ್ ಆಗಲಿ. ಕುಕ್ ಆಗ್ತಾ ಇದೆ. ಒಂದು 2 ಮಿನಿಟ್ಸು ಕುಕ್ ಆಗಲಿ ಇದು. ಯಾಕೆಂದರೆ ಆ ಎಣ್ಣೆಯಲ್ಲಿ ಆ ಮಸಲ್ವಾ, ಅದನ್ನು ಆದರೂ ಆ ಮಸಾಲೆನ ಈ ಎಣ್ಣೆ ಜೊತೆ ಮೀನು ಮೇಲೆ ಹಾಕಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಓಕೆ, 1 ಮಿನಿಟ್ ಕುಕ್ ಆಗಲಿ. ನೋಡಿ, ಈಗ ಇದು ಫ್ರೈ ಆಗಿದೆ, ಆಯಿತಾ? ನಾನೀಗ ಈ ಥರ ಫಿಶ್ ಮುಚ್ಕೊಂಡು ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಯಾವ ಥರ ಮಸಾಲೆ ಹಿಡ್ದಿದೆ ನೀವೇ ನೋಡಿ, ಆಯಿತಾ? ಈ ಥರ ಮಸಾಲೆ ನೀಟಾಗಿ ಹಿಡಿಯುತ್ತೆ. ಇದನ್ನು ಕೂಡ ಸೇಮ್ ಅದೇ ಥರನೇ ನಾವು ನೋಡಿ, ಇನ್ನೊಂದು ಸ್ವಲ್ಪ ಕುಕ್ ಆಗಿ ಮೊದಲು ಆ ಫಿಶಲ್ಲೇ ಇರುತ್ತೆ ನೋಡಿ, ಕುಕ್ ಆಗ್ತಾ ಇದೆ. ಕುಕ್ ಆಗಲಿ, ಇನ್ನೊಂದು 3-4 ಮಿನಿಟ್ಸು ಹೀಗೆ ಕುಕ್ ಆಗಲಿ. ನೋಡಿ, ಈ ಥರ ರೆಡಿಯಾಗಿದೆ. ಈಗ ನಾನು ಸ್ಟವ್ನ ಕಮ್ಮಿ ಮಾಡ್ತೀನಿ. ಕಮ್ಮಿ ಮಾಡಿಬಿಟ್ಟು ನಾನೀಗ ನಿಧಾನವಾಗಿ, ಆಯಿತಾ, ಇದನ್ನು ಇನ್ನೊಂದು ಸರಿ ಈ ಥರ ಮಡಿಸ್ತೀನಿ. ಈ ಥರ ಸ್ವಲ್ಪ ಇದಾಗಲಿ. ನೋಡಿ, ಈ ಥರ ಫ್ರೈ ಆಗಲಿ. ನೋಡಿ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಇದು ಕುಕ್ಕಾಗಿದೆ, ನಾನು ತೆಗಿತೀನಿ ಇವಾಗ. ನೋಡಿ, ಈಗ ನಾನು ಈ ಥರ ಪ್ಲೇಟಿಗೆ ಮೂರನ್ನು ಸರ್ವ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ನಾನು ಮೂರನ್ನು ಸರ್ವ್ ಮಾಡಿ ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ ನೋಡಿ, ಈಗ ನಾನು ಇದನ್ನು ರೆಡಿಯಾಗಿದೆ ನೋಡಿ ಫಿಶ್ಶು. ಈಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ತುಂಬ ಸುಡ್ತಾ ಇದೆ.
ಸೂಪರಾಗಿದೆ. ವಾವ್, ನೋಡಿ, ಸೂಪರಾಗಿದೆ ಟೇಸ್ಟು. ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿದಂಥ ಫಿಶ್ ತವಾ ಫ್ರೈ ಸೂಪರಾಗಿದೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಸಖತ್ತಾಗಿದೆ, ಸಖತ್ತಾಗಿದೆ. ಇದು ಸ್ವಲ್ಪ. ವಾವ್, ಫ್ರೆಂಡ್ಸ್, ಸಖತ್ತಾಗಿದೆ. ನಾನು ಇದನ್ನು ತಿಂದು ಮುಗಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಆಯಿತಾ ಮುಗಿಸ್ತಾ ಇದ್ದೀನಿ. ನನ್ನ ಈ ಒಂದು ಕುಕ್ಕಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.